ಶುರು ಮಾಡೋಣ್ರಿ. ಈ ಚೇರ್ ತೆಗ್ಸ್ಬಿಡ, ನಮ್ಮ ಮೂವರು ಇರೋದು.
ಭದ್ರಾ ನಾಲೆ ಸೀಳಿರೋದನ್ನು ವಿರೋಧಿಸಿ ಜುಲೈ ಒಂಬತ್ತರ ಬೆಳಗ್ಗೆ ಹತ್ತು ಗಂಟೆಗೆ ಸಾಗರ ರಸ್ತೆಯಲ್ಲಿರುವ ತುಂಗಾ ಮೇಲ್ದಂಡೆ ಮುಖ್ಯ ಇಂಜಿನಿಯರ್ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭದ್ರಾ ಮೇಲ್ದಂಡೆ ಕುಡಿಯುವ ನೀರಿನ ಯೋಜನೆಗೆ ನೀರನ್ನು ಬಿಡುತ್ತಿರುವುದರಿಂದ ದಾವಣಗೆರೆ ಜಿಲ್ಲೆಯ ರೈತರಿಗೆ ಮರ್ಮಾಘಾತ ಉಂಟಾಗಿದೆ. ಈ ಹಿಂದೆ ಇದರ ವಿರುದ್ಧವೂ ಹಲವು ಹಂತಗಳಲ್ಲಿ ಹೋರಾಟ ನಡೆಸಿದ್ದೆವು. ಆದರೆ ಸರ್ಕಾರ ನಮ್ಮ ಹೋರಾಟಕ್ಕೆ ಸ್ಪಂದಿಸಿಲ್ಲ ಎಂದು ದೂರಿದರು.
ಹೆಸರುಗಳೇನಾದ್ರು ಕನ್ಫ್ಯೂಸ್ ಆದ್ರೆ ಇನ್ನೊಂದು ಸರಿ ಹೇಳೋಣ, ಹೇಳ್ಬಿಡ್ತೀನಿ. ನಮ್ಮ ಹೊನ್ನಾಳಿ ಮಂಡಲ ಅಧ್ಯಕ್ಷ ರೈತ ಮುಖಂಡದ ಅರಕೆರೆ ನಾಗರಾಜ್ ಇದ್ದಾರೆ. ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಹಿಂದುಳಿದ ವರ್ಗದ ಮುಖಂಡರು, ಅವರ ಸ್ವತಃ ರೈತರು ಅವರು ಕುಬೇಂದ್ರಪ್ಪನವರು ಇದ್ದಾರೆ. ಪುರಸಭೆ ಮಾಜಿ ಅಧ್ಯಕ್ಷರು, ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಇಲ್ಲಿ ಸ್ಥಳೀಯ ನಿವಾಸಿ ವಿಶ್ವನಾಥ್ ಅವರೇ ನಮಗೆಲ್ಲ ಮಾಹಿತಿ ಕೊಟ್ಟದ್ದು. ಎಲ್ಲ ಹಂತದಲ್ಲಿ ಏನು ಸೋರಿಕೆ ಆಗ್ತದೆ, ಕಾಮಗಾರಿಯಲ್ಲಿ ಏನು ಫಿಸಿಕಲಿ ನಾವು ರೈತರ ಪರ ಹೋರಾಟಕ್ಕೆ ಇಳಿತೀವಿ. ಈ ಇಲ್ಲಿಂದ ಸಾಸವಳ್ಳಿ ಬಗ್ಗೆ ಮೂರು ದಿವಸಗಳ ಕಾಲ ನಾವು ಹೊನ್ನಾಳಿ ಎಲ್ಲ ಕಡೆ ಕರಪತ್ರ ವಿತರಣೆ ಮಾಡ್ತೀವಿ, ರೈತರ ಜಾಗೃತಿ ಮೂಡಿಸ್ತಿದ್ವಿ. ಇಡೀ ನಮ್ಮ ಕ್ಷೇತ್ರ ದಾವಣಗೆರೆ ಜಿಲ್ಲೆಯಾದ್ಯಂತ ಜಾಗೃತಿ ಮೂಡಿಸ್ತಾ ಇದ್ವಿ. ಎರಡು ಸಾವಿರ ಅಂತ ಬಂದೇ ಬರ್ತಾರೆ. ಇದು ನೋಡಿ, ಇದು ನಾವು ಯಾವುದೇ ರೈತರನ್ನು ವಾಹನವನ್ನು ಮಾಡಿ ಕರೆತರ್ತಲ್ಲ, ಸ್ವಯಂ ಪ್ರೇರಿತವಾಗಿ ಅವರವರೇ ವಾಹನಗಳನ್ನು ವಾಹನಗಳಲ್ಲಿ ಬರ್ತಾರೆ. ನಾವು ಯಾರೂ ಕರೆತರಲ್ಲ, ಜಾಗೃತಿ ಮೂಡಿಸಿ ನೂರಕ್ಕೆ ನೂರು ವಿಶ್ವಾಸ ಇದೆ, ಬರ್ತಾರೆ. ಆದರೆ ಪೊಲೀಸರು ಎಲ್ಲ ಒಂದು ಕಡೆ ಹೋರಾಟ ಹತ್ತಿಕ್ಬೇಕಂತೇಳಿ ಎಲ್ಲ ಆಯಾ ತಾಲೂಕುಗಳಲ್ಲಿ ಹೋರಾಟಕ್ಕೆ ಗಲಾಟೆ ಆಗುತ್ತೆ, ಅದಾಗತ್ತೆ, ಈ ಕತೆ ಹೇಳ್ತಾರೆ. ಆದರೆ ಈ ಹೋರಾಟಕ್ಕೆ ನಾವು ಇಂಥ ಬೆದರಿಕೆಗಳಿಲ್ಲ, ಜಗ್ಗಲ್ಲ ಬಗ್ಗಲ್ಲ, ಎಲ್ಲದಕ್ಕೂ ಸಿದ್ಧವಾಗಿ ಬಂದೀವಿ ನಾವು. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ತ್ಯಾಗ ಬಲಿದಾನದಲ್ಲೇ. ನಮ್ಮ ರೈತರು ನ್ಯಾಯ ಸಿಗ್ಬೇಕಂದ್ರೆ ನಮ್ಮ ಹೋರಾಟದ ಪ್ರತಿಫಲ ಸಿಕ್ಕೇ ಸಿಗುತ್ತಂತ ವಿಶ್ವಾಸ ನಮಗಿದೆ.